ಯುದ್ಧ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದಾಗ ಯುದ್ಧ ಮಾಡಲೇಬೇಕು.
ನಮ್ಮ ಹಿತೈಷಿಗಳು ಸತ್ತಿದ್ರು ನಮ್ಮ ಪರವಾಗಿ ಬಿಟ್ಟು ಪಾಕಿಸ್ತಾನ ಪರವಾಗಿಲ್ಲ, ಪಾಕಿಸ್ತಾನಕ್ಕೆ ಹುಟ್ಟಿರ್ಬೇಕು ಅನ್ನಿಸ್ತದೆ ಇವನು.
ಸತ್ತೋದವ್ರು ವಾಪಸ್ ಬರೋದು ಅನ್ನೋ ಮಾತು ಬೇಡ ನಿಮ್ಮಲ್ಲಿ. ಅವರು ಪ್ರತೀಕಾರ ನಮ್ಮ ನಮ್ಮ ಮೇಲೆ ಹೇಗೆ ತೀರಿಸ್ಕೊಂಡಿದ್ದಾರೆ, ಅದು ಅದೇ ರೀತಿ ನಾವೇ ಒಂದು ತಿರುಗೇಟ್ ಕೊಟ್ಟಾಗಲೇ ಅವ್ರಿಗೆ ಜವಾಬ್ದಾರಿ ಅನ್ನೋದು, ಒಂದು ಭಯ ಅನ್ನೋದು ಉದ್ಭವ ಆಗುತ್ತೆ.
ಪಾಕಿಸ್ತಾನದ ವಿರುದ್ಧವಾಗಿ ಯುದ್ಧ ಬೇಡ ಅಂತೇಳಿ ಹೇಳಿಕೆ ಕೊಡುವಂಥದ್ದು ಒಂದು ನೈತಿಕ ಅಂಧಪಥವನ್ನು ಅಂಧಪಥವನ್ನು ಮಾಡುವಂಥದ್ದು, ದೇಶದ ನೈತಿಕತೆಯನ್ನು ಮತ್ತು ಸೈನಿಕರ ನೈತಿಕತೆಯನ್ನು ಕುಂದಿಸುವಂಥ ಹೇಳಿಕೆ.
ಇದು ಯುದ್ಧ ಬೇಡ ಅಂತ ಹೇಳೋದು ಸುಲಭ, ಅದಕ್ಕೆ ಪರಿಹಾರ ಕಂಡುಹಿಡಿದು ಹೇಳ್ಬೇಕು ತಾನೆ ಅವರು.
ನಮಸ್ಕಾರ ಸ್ನೇಹಿತರೆ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂಥ ಉಗ್ರರ ದುಷ್ಕೃತ್ಯವನ್ನು ಖಂಡಿಸಿ ಇಡೀ ದೇಶ ಆಕ್ರೋಶ ವ್ಯಕ್ತಪಡಿಸ್ತಿದೆ. ಆ ಉಗ್ರರು ಮಾತ್ರ ಅಲ್ಲ, ಆ ಉಗ್ರರಿಗೆ ಬೆಂಬಲ ಕೊಟ್ಟಂಥ ಪಾಕಿಸ್ತಾನ ಏನು ಪಾಕಿಸ್ತಾನ ಇದೆ, ಆ ಪಾಕಿಸ್ತಾನದ ವಿರುದ್ಧ ದೊಡ್ಡ ಕ್ರಮವನ್ನು, ಉಗ್ರವಾದ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಇಡೀ ದೇಶದ ಜನತೆ ಆಗ್ರಹಿಸ್ತಿದ್ದಾರೆ. ಈ ನಡುವೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತೇಳಿ ಒಂದು ಮಾತನ್ನು ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಅವ್ರು ಹೇಳಿರುವಂಥ ಮಾತಿಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಅದೇನಂತಂದರೆ, ಸತ್ತ ಇಪ್ಪತ್ತಾರು ಜನ ಮರಳಿ ಬರೋದಿಲ್ಲ ಅಂತೇಳಿ. ನಿಜ, ಸತ್ತವ್ರು ಯಾರು ಮರಳಿ ಬರೋದಿಲ್ಲ. ಆದರೆ ಅಂಥ ಇಂಥ ರೀತಿಯಲ್ಲಿ ಉಡಾಫೆ ಮಾತುಗಳನ್ನ ಆಡುವಂಥದ್ದು ಸರಿಯಲ್ಲ. ನಮ್ಮ ದೇಶಕ್ಕೆ ದೇಶದೊಳಗಡೆ ನುಗ್ಗಿ ಒಂದು ಪ್ರವಾಸಿ ತಾಣದಲ್ಲಿ ಅತ್ಯಂತ ಉಗ್ರವಾಗಿ ಕಠೋರವಾಗಿ ಕೊಂದಂಥ ಪಾಪಿಗಳಿಗೆ, ದುಷ್ಕೃತ್ಯ ದುಷ್ಕೃತ್ಯ ಎಸಗಿದಂಥ ಅವರಿಗೆ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸಬೇಕು. ಜೊತೆಗೆ ಅದಕ್ಕೆ ಕುಮ್ಮಕ್ಕಾಗಿ ನಿಂತಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳನ್ನ ಪಾಕಿಸ್ತಾನನೇ ಕೊಡ್ತಾ ಇದೆ. ಅಲ್ಲಿನ ನಾಯಕನಾದಂಥ ಬಿಲಾವಲ್ ಭುಟ್ಟೋ ಮಾತಾಡಿದ್ದಾರೆ, ಸಿಂಧು ನದಿನಲ್ಲಿ ನೀರು ಹರಿದಿದ್ರೆ ನಾವು ರಕ್ತ ಹರಿಸ್ತೀವಿ ಅಂತೇಳಿ. ಜೊತೆಗೆ ಮತ್ತೊಬ್ಬರು ಗೃಹ ಸಚಿವರು ಈ ದುಷ್ಕೃತ್ಯಕ್ಕೆ ನಮ್ಮದೇ ಕಾರಣ, ನಾವು ಕೆಲವೊಂದು ದೇಶಗಳಿಗೋಸ್ಕರ ನಾವು ತಪ್ಪು ಮಾಡಿದ್ದೀವಿ ಅಂತೇಳಿ ತಪ್ಪೊಪ್ಕೊಂಡಿದ್ದಾರೆ. ಅಂದರೆ ಈ ದುಷ್ಕೃತ್ಯದ ಹಿಂದೆ ಪಾಕಿಸ್ತಾನ ಇದೆ ಅನ್ನುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಹಾಗಾಗಿ ಆ ದೇಶದ ವಿರುದ್ಧ ಪ್ರತೀಕಾರವನ್ನು ತಗೊಳ್ತೀವಿ ಅಂತೇಳಿ ಪ್ರಧಾನಿಯವರು ಗುಡುಗಿದ್ದಾರೆ. ಅದಕ್ಕೆ ದೇಶದ ಜನತೆ ಕೂಡ ಬೆಂಬಲ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಮುಖ್ಯ ಮುಖ್ಯಮಂತ್ರಿಯವರು ಏನು ಸಿದ್ದರಾಮಯ್ಯವರು ಹೇಳಿರೋ ಮಾತು ರಾಜ್ಯದ ಜನರನ್ನ, ತುಂಬ ಜನರನ್ನ ಕೆರಳಿಸಿದೆ. ಈ ಸಂಬಂಧಪಟ್ಟಂತೆ ಸಾಕಷ್ಟು ಜನ ನಮ್ಮ ಜೊತೆ ಮಾತಾಡಿದ್ದಾರೆ. ಅವ್ರು ಏನು ಮಾತಾಡಿದ್ದಾರೆ ಅನ್ನೋದನ್ನು ಕೇಳೋಣ ಬನ್ನಿ.
ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ಇಪ್ಪತ್ತಾರು ಜನ ಸತ್ತ ಸತ್ತೋದವ್ರು ವಾಪಸ್ ಬರೋದು ಅನ್ನೋ ಮಾತು ಬೇಡ ನಿಮ್ಮಲ್ಲಿ. ಅವರು ಪ್ರತೀಕಾರ ನಮ್ಮ ನಮ್ಮ ಮೇಲೆ ಹೇಗೆ ತೀರಿಸ್ಕೊಂಡಿದ್ದಾರೆ, ಅದು ಅದೇ ರೀತಿ ನಾವೇ ಒಂದು ತಿರುಗೇಟ್ ಕೊಟ್ಟಾಗಲೇ ಅವ್ರಿಗೆ ಜವಾಬ್ದಾರಿ ಅನ್ನೋದು, ಒಂದು ಭಯ ಅನ್ನೋದು ಉದ್ಭವ ಆಗುತ್ತೆ. ಮಾತನೇಟಿಗೆ ಒಳ್ಳೆ ಮಾತು ಬಗ್ದಿರೋರಿಗೆ ದೊಣ್ಣೆ ಏಟು ಅನ್ನೋದೇ ಗಾದೆ ಇದೆ ಪೂರ್ವಿ ಕಾಲದಿಂದನೂ. ನಾವು ಅವ್ರ ಮಾತನೇಟಿಗೆ ಬಗ್ಗ ಬಗ್ಗಲ್ಲ ಅಂತ ಆಲ್ರೆಡಿ ನಾವು ಪ್ರೂಫ್ ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಮಾತನೇಟಿಗೆ ವೈನದ ಮಾತಿಗೆ ಒಂದು ಪ್ರೀತಿ ಪ್ರೀತಿ ಮಾತಿಗೆ ನಾವು ದೊಣ್ಣೆ ಇಟ್ಟು ಕೊಟ್ಟು ಒಂದು ಸತಿ ಅವ್ರಿಗೆ ರುಚಿ ತೋರಿಸಾಗಲೇ ನಮ್ಮ ಪ ನಮ್ಮ ದೇಶದ ಬಗ್ಗೆ ಆಗಲಿ ನಮ್ಮ ಇದ್ರ ಬಗ್ಗೆ ಆಗಲಿ ಬರಲ್ಲ. ಮೋದಿಯವ್ರಿಗೆ ಎಲ್ಲರೂ ಬೆಂಬಲ ಕೊಟ್ಟು ನೀವು ಈ ರೀತಿ ಅನ್ನೋದು ತಪ್ಪು ಅನ್ನೋದು ನನ್ನ ನನ್ನ ಅಭಿಪ್ರಾಯ.
ನಿಮ್ಮ ಹೆಸರು ಸರ್?
ಶಿವಾನಂದ್.
ನಾವು ಹಿರೇಗೌಡನವ್ರು ಮಂಡ್ಯದವರು. ಸಿದ್ದರಾಮಯ್ಯವ್ರು ಏನಂತಾರೆ, ನಮ್ಮ ದೇಶದ ಬಗ್ಗೆ ಮಾ ಏನು ಕೇವಲ ಒಂಥರ ಮಾತಾಡ್ತಾರೆ. ನಮ್ಮ ನಾಗರಿಕ ಅಂದರೆ ನಮ್ಮ ಹಿತೈಷಿಗಳು ಸತ್ತಿದ್ರು ನಮ್ಮ ಪರವಾಗಿ ಬಿಟ್ಟು ಪಾಕಿಸ್ತಾನ ಪರವಾಗಿಲ್ಲ, ಪಾಕಿಸ್ತಾನಕ್ಕೆ ಹುಟ್ಟಿರ್ಬೇಕು ಅನ್ನಿಸ್ತದೆ ಇವನು. ಯಾಕೆಂದರೆ ನಮ್ಮ ಮಂಡ್ಯದ ಅಲ್ಲ, ಮಂಡ್ಯದಲ್ಲಿ ನಮ್ಮ ಕರ್ನಾಟಕನ ಮ ಎಷ್ಟೋ ನಮ್ಮ ದೇಶದಲ್ಲಿ ಇಪ್ಪತ್ತೇಳು ಜನ ಸತ್ತವ್ರೆ. ಇಪ್ಪತ್ತೇಳು ಜನ ನಮ್ಮ ಸಹೋದ್ಯೋಗಿಗಳು ಸತ್ತಿರುವಾಗ ಪಾಕಿಸ್ತಾನಕ್ಕೆ ಯುದ್ಧ ಮಾಡಬೇಡಿ ಅಂದರೆ ಯಾವ ರೀತಿ?
ಮೇಯ್ನ್ ನಮ್ಮ ದೇಶ, ದೇಶ ಆದಮೇಲೆ ನೆಕ್ಸ್ಟು ಮುಂದೆ ಬೇರೆ ದೇಶದ ಬಗ್ಗೆ ಮಾತಾಡಬೇಕು. ನಮ್ಮ ದೇಶದಲ್ಲಿ ನಮ್ಮ ಜನಗಳು ಸತ್ತಿರ್ಬೇಕಾದ್ರೆ ಬೇರೆ ದೇಶದವ್ರು ಬೇಕು ಯಾಕೆ ಇವರು ಇಷ್ಟೊಂದು ಇತ್ತಾಗಬೇಕು ಅಂದರೆ ಇವ್ರ್ಯಾರೋ ಸಾಬ್ರು ಹುಟ್ಟಿರೋ ಥರನೇ ನಾಟಕ ಆಡ್ತಾವನೆ ಅವನು ಇಲ್ಲಿ ಸಿದ್ದರಾಮಯ್ಯ.
ಅಲ್ಲ, ಈಗ ಯುದ್ಧ ಮಾಡಬೇಕಾ ಬೇಡವಾ?
ಯುದ್ಧ ಮಾಡಲೇಬೇಕು. ಯಾಕಂದರೆ ಯುದ್ಧ ಮಾಡಲಿಲ್ಲ ಅಂದರೆ ಯಾಕೊತ್ತಾ ಈಗ ಸಿಚುಯೇಷನ್ ನೋಡಿದ್ರೆ ಉಗ್ರನ್ನ ಹತೋಟಿ ಇಡಬೇಕು. ನಮ್ಮ ದೇಶ ಫಸ್ಟು ನಮ್ಮ ದೇಶ ಕಾಯ್ಕೊಂಡು ಉಗ್ರನ್ನ ಹತೋಟಿಲಿ ಇಡಬೇಕು. ಹತೋಟಿಲಿ ಅವ್ರನ್ನೇ ಪಾಕಿಸ್ತಾನದವ್ರಿಗೆ ಸಪೋರ್ಟ್ ಮಾಡ್ತು ಅಂದರೆ ಇವರು ಅಲ್ಲೇ ಹೋಗಿದ್ದು ಬಿಡ್ಬೇಕಿಲ್ಲ ಅಂದರೆ ಸಿದ್ದರಾಮಯ್ಯರು ಹೋಗೋರು ಪಾಕಿಸ್ತಾನದ ಸೇರ್ಕೊಳ್ಬೇಕು. ಇಲ್ಲ ಯುದ್ಧ ಮಾಡದೆ ಇಲ್ಲ ನೆಕ್ಸ್ಟ್ ಮುಂದೆ ನೀನು ನಮ್ಮ ಅಣ್ಣ ಅಣ್ಣ ತಮ್ಮದಿರೋ ನಮ್ಮ ದೇಶದ ಜನತೆ ಸಾಯ್ತಾರೆ, ನಾಗರಿಕರು ಸತ್ತಾಗ ಯಾರು ಹೊಣೆ? ಯುದ್ಧ ಮಾಡಲೇಬೇಕು. ಈ ಸಿಚುಯೇಷನ್ ನೋಡ್ರೆ ಯುದ್ಧ ಮಾಡಲೇಬೇಕು.
ಸಿದ್ದರಾಮಯ್ಯನವರು ಯಾವ ಥರ ಪರಿಹಾರ ಕಂಡುಹಿಡಿತಾರೆ ಅಂತ ಕೇಳಬೇಕಲ್ಲ ಅವ್ರನ್ನ. ಈಗ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂದರೆ ನಮ್ಮ ಭಾರತದ ಪ್ರಜೆಗಳಿಗೆ ಪ್ರವಾಸಕ್ಕೆ ಹೋದಾಗ ಅವ್ರಿಗೆ ತೊಂದರೆ ಆಗದೆ ಇದ್ದಂಗೆ, ಮತ್ತು ಈಗ ಭಾರತದ ಈ ಉಗ್ರರು ಬ ಭಾರತದ ಒಳಗೆ ಉಗ್ರರು ಬರದೇ ಇದ್ದಂಗೆ ಸಿದ್ದರಾಮಯ್ಯನವರು ಅದಕ್ಕೊಂದು ಪರಿಹಾರ ಕಂಡುಹಿಡೀಲಿ
ಹ್ಞೂ ಹ್ಞೂ ಅದೇ.
ಅಲ್ವೇ? ಹ್ಞೂ, ಸುಮ್ಮನೆ ಬಾಯಿ ಮಾತಲ್ಲಿ ಆಡೋದಲ್ಲ, ರಾಜಕಾರಣ ಮಾಡ್ತೀನಿ ಅಂದ್ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂದ್ಬಿಟ್ಟು ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಏನು ಪ್ರಯೋಜನ? ಅವರೇ ಅವ್ರನ್ನ ಪಂದ್ಯ ಪರಿಹಾರ ಕಂಡುಹಿಡೀಲಿ.
ಹ್ಞೂ ಹ್ಞೂ
ಅವರು ರಾಷ್ಟ್ರೀಯ ಪಕ್ಷದ ಒಬ್ಬರು ಮುಖ್ಯಮಂತ್ರಿ ತಾನೇ. ಹ್ಞೂ, ಸುಮ್ಮನೆ ಇದು ಯುದ್ಧ ಬೇಡ ಅಂತ ಹೇಳೋದು ಸುಲಭ, ಅದಕ್ಕೆ ಪರಿಹಾರ ಕಂಡುಹಿಡಿದು ಹೇಳ್ಬೇಕು ತಾನೆ ಅವರು.
ಈಗ ಅವರು ಹ್ಞೂ ಹ್ಞೂ ಅಲ್ಲ, ಅವ್ರು ಹೇಳ್ತಾರೆ ಇಲ್ಲಿ ಕೇಂದ್ರದ ವೈಫಲ್ಯ ಇದು ಅಂತಾರೆ.
ಹ್ಞೂ ಹ್ಞೂ ಇವ್ರ ಸರ್ಕಾರ ಎಪ್ಪತ್ತು ವರ್ಷ ಆಯ್ತಲ್ಲ, ಏನು ಮಾಡಿದ್ರು? ಈಗ ಆಯಿತು, ಇವ್ರದ್ದು ಕೇಂದ್ರ ಸರ್ಕಾರದ ವೈಫಲ್ಯ ತಾನೆ, ಇವರೊಂದು ಪರಿಹಾರ ಕೊಡಿ ಅಂತೇಳಿ ಇವ್ರಿಗೇನೆ ಇವರೇನೆ ಮುಖ್ಯಮಂತ್ರಿಯಾಗಿ ಒಳ್ಳೆ ಉನ್ನತ ಹುದ್ದೆಯಲ್ಲಿ ಇದ್ದಾರಲ್ವಾ.
ಹ್ಞೂ ಹ್ಞೂ
ಈ ನಮ್ಮ ಪ್ರವಾಸೋದ್ಯಮದವ್ರು ಓದಾಕದು ಹೋಗೋದವ್ರಿಗೆ ಒಂದು ಪರಿಹಾರ ಕಂಡುಹಿಡಿಯಲಿ. ಉಗ್ರರು ಇಂಡಿಯಾದೊಳಗೆ ಬರದೇ ಇದ್ದಾರೆ ಒಂದು ಪಂದ್ಯ ಪರಿಹಾರ ಯಾವ ಥರ ಕೊಡಬೇಕು? ಆಯುಧ ಹಿಡ್ಕೊಂಬಂದಾಗ ಮಾತ್ರ ಉಗ್ರರು ಅಷ್ಟೇ ಅವರು.
ಹ್ಞೂ
ಆಯುಧ ಇಲ್ಲ ಬಂದರೆ ನಮ್ಮ ಭಾರತದಲ್ಲಿರೋ ಹಳ್ಳಿ ಹೆಣ್ಮಕ್ಳನ್ನ ಎದುರಿಸೋಕ್ಕಾಗಲ್ಲ ಅವರು, ಗೊತ್ತಾಯ್ತಾ?
ಹ್ಞೂ ಹ್ಞೂ
ನಮ್ಮ ಭಾರತದಲ್ಲಿರೋ ಹಳ್ಳಿ ಹೆಣ್ಮಕ್ಳನ್ನ ಎದುರಿಸೋಕ್ಕಾಗಲ್ಲ. ಆಯುಧ ಬಿಟ್ಬಿಟ್ಟು ಬರಲಿ, ಅವ್ರ ಉಗ್ರತನ ಏನು ಅಂತ ಗೊತ್ತಾಯ್ತದೆ.
ಯುದ್ಧ ಅಗತ್ಯವಿಲ್ಲ ಅನ್ನೋದಕ್ಕೆ ಅವ್ರು ಯಾರು ಸರ್? ಸೆಲ್ಫ್ ಡಿಸಿಷನ್ ತಗೊಳ್ಳಿಕ್ಕೆ ಅವ್ರು ಯಾರು? Who is he? I am asking him. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇರಬಹುದು ಅವರು, ರೆಸ್ಪೆಕ್ಟಿವ್ ಆಗಿ ಮಾತನಾಡ್ಸೋಣ. ಅವರು ಬೈ ಬರ್ತಿಂದನೇ ಯಾವತ್ತೂ ರೆಸ್ಪೆಕ್ಟಿವ್ ಆಗಿ ನಡ್ಕೊಂಡಿಲ್ಲ ಪ್ರಜೆಗಳ ಬಗ್ಗೆಯಾಗಿ. What's the meaning of democracy? Democracy ಅನ್ನೋದು ಎಲ್ಲಿದೆ? Where it is? ಈ ಕ್ವಶನ್ನ ನಾನು ನಿಮ್ಗೆ ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ನೋಡಿ ಸರ್, ದಯವಿಟ್ಟು ಯಾವುದೇ ರೀತಿ ಸೆನ್ಸಾರ್ ಇಲ್ದೇ ಪ್ರಚಾರ ಮಾಡಿ.
ಹೇಳಿ ಹೇಳಿ ಆಯ್ತು ಹೇಳಿ.
ಪ್ರಚಾರ ಮಾಡೋದನ್ನು ಸೆನ್ಸಾರ್ ಇಲ್ದೇ, ಎಡಿಟ್ ಇಲ್ದೇ ಪ್ರಚಾರ ಮಾಡಿ ಸರ್. ಭಯ ಇಲ್ಲ, ಮಾತನಾಡಲಿಕ್ಕೆ ಭಯ ಇಲ್ಲ, ವಾಕ್ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೂ ಇದೆ.
ಹ್ಞೂ ಹೇಳಿ ಸರ್, ಆಯ್ತು. ಏನಕ್ಕೆ ಯುದ್ಧ ಯಾಕೆ ಮಾಡಬೇಕು?
ಅವರಿಗೆ ಸ್ಪೀಕಿಂಗ್ ಸೆನ್ಸ್ ಇಲ್ಲ ಸರ್,
ಹ್ಞೂ
ಟಂಗ್ ಕ್ಲಾರಿಟಿ ಇಲ್ಲ ಮನುಷ್ಯನಿಗೆ.
ಅದಿಲ್ಲದೆ ಮುಖ್ಯಮಂತ್ರಿ ಆಗಿದ್ದಾರಾ?
ಹೌದು ಅಲ್ಲ ರೀ, ಪ್ರಾಕ್ಟಿಕಲಾಗಿ ಇಲ್ಲಿ ನಿಮ್ಮ ಕಣ್ಮುಂದೆನೇ ಕಾಣಿಸ್ತಾ ಇದೆ. ಅದಿಲ್ಲದೇ ಮುಖ್ಯಮಂತ್ರಿಗಳಾಗಿದ್ದಾರಾ ಅಂತಂದರೆ, ಮನೆಯಲ್ಲಿ ಒಬ್ಬ ಯಜಮಾನನನ್ನಾಗಿ ಮಾಡಿದ ಮೇಲೆ ಆ ಯಜಮಾನ ಎಲ್ಲರನ್ನೂ ಗೌರವಿಸಿದ್ರೆ ತಾನೇ ಅವರು ಅವರನ್ನು ಗೌರವಿಸೋದು. ಅವರು ಒಂದು ಕುಟುಂಬ ಇದ್ದಂಗೆ ಇದು. ಅದನ್ನು ಬಿಟ್ಟು ಅವ್ರು ಯಾರೋ ಇಪ್ಪತ್ತಾರು ಜನ ಸತ್ತೋದ್ರಪ್ಪ, ಅವ್ರು ಮತ್ತೆ ಎದ್ದು ಬರ್ತಾರಾ ಅಂತಂದರೆ what is the meaning of, ಅದಕ್ಕೆ ಅರ್ಥ ಏನು ರೀ? ಫಾರ್ ಎಕ್ಸಾಂಪಲ್, ನಾನು ನಿಮ್ಮನ್ನೇ ಒಂದು ಕ್ರಾಸ್ ಕ್ವಶನ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ ಇವರೇ ಪ್ರೆಸ್ ರಿಪೋರ್ಟರ್ ರಾಜರು ರಾಜು ಅವರೇ.
ಹೇಳಿ ಹೇಳಿ.
ಅವ್ರದ್ದೇ ಆದ ಸ್ವಕುಟುಂಬ ಅಥವಾ ಅವರ ಬ್ಲಡ್ ರಿಲೇಟಿವ್ಸು ಯಾರಾದರೂ ಅದರೊಳಗಡೆ ಇನ್ವಾಲ್ವ್ ಆಗಿದ್ರು ಅಂದರೆ ಅವರನ್ನು ಚಡ್ಡಿ ಬಿಚ್ಚಿಸಿ ಹೊಡಿತೀನಿ ಅಂತಂದರೆ ಏನು ಅರ್ಥ? ನಮ್ಮ ಭಾರತೀಯ ನಾಗರಿಕತೆ ಎಲ್ಲೋಯ್ತು? ಟ್ರೆಡಿಷನ್ ಆಫ್ ಇಂಡಿಯಾ ಮಾತಿಗೆ ಮಾತ್ರ ಹೇಳೋದಾ ಇವರು? ಒಂದು ಸ್ಟೇಜ್ ಸಿಕ್ಕಿದ್ರೆ ಮಾತ್ರ ಭಾಷಣ ಮಾಡೋದಾ? ಅಂದರೆ ನ್ಯೂಟ್ಲಾಗ್ಬಿಡಿ, ಏನೂ ಆಗಿಲ್ಲ ಅನ್ನೋ ಥರ ಇರಿ, ನಮ್ಮ ಗೌರ್ಮೆಂಟ್ಗೆ ಏನೋ ಡಿಫಾಲ್ಟ್ ಆಗುತ್ತೆ, ಸೊ ಆ್ಯಂಡ್ ಸೊ ನೀವು ನ್ಯೂಟ್ಲಾಗ್ಬಿಡಿ, ಇದರಿಂದಾಗಿ ನಮ್ಮ ಮುಸಲ್ಮಾನ ಬಾಂಧವರ ಓಟುಗಳು ನಮಗೆ ತೊಂದರೆ ಆಗುತ್ತೆ, ನಾವು ಬಲಿಪಶುಗಳಾಗ್ತೀವಿ, ಇವ್ರು ಬಲಿಪಶುಗಳಾಯ್ತಾರೆ, ನಾವು ಅಷ್ಟರಲ್ಲಿ ಸತ್ತೇ ಹೋಗಿರ್ತೀವಲ್ಲ. ಅಲ್ಲ ರೀ, ಜಮ್ಮು ಕಾಶ್ಮೀರ್ ಬೇರೆ ಅಲ್ಲ, ಕರ್ನಾಟಕ ಬೇರೆ ಅಲ್ಲ, ಟಾಪಲ್ಲಾಗಿದೆ, ನಾಳೆ ಬಾಟಮಲ್ಲಾಗುತ್ತೆ.
ಸೊ ಯುದ್ಧ ಬೇಕು ಅಂತೀರಿ ಈಗ ನೀವು?
ಸರ್, ಯುದ್ಧ ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಯುದ್ಧ ಬೇಕು ಅಂತಂದರೆ ಏನು ನನ್ನನ್ನೇನು ವಾರ್ಡ್ದ ಒಳಗಡೆ ಹಾಕ್ಬಿಡಲ್ಲ. ನಾನು ಲಾಜಿಕ್ಕಾಗೆ ಮಾಡ್ ಮಾತಾ ಮಾತನಾಡ್ತಾ ಇದ್ದೀನಿ. As per the law and order, as an Indian citizen ಜೋರಾಗೆ ಮಾತನಾಡ್ತಾ ಇದ್ದೀನಿ. ಯುದ್ಧ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದಾಗ ಯುದ್ಧ ಮಾಡಲೇಬೇಕು. ಯುದ್ಧ ಮಾಡೋದ್ರಲ್ಲಿ ತಪ್ಪೇನಿದೆ? ಯುದ್ಧ ಯಾಕೆ ಮಾಡ್ತಾರೆ? ನಿಮಗೆ ಒಂದು ಸಿಂಪಲ್ ಲಾಜಿಕ್ ಹೇಳ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ನಮ್ಮ ಗದ್ದೆ ಹತ್ರ ಬಂತು. ನಮ್ಮ ರಾಷ್ಟ್ರೀಯ ಪ್ರಾಣಿ ಅಂತ ಅದನ್ನು ದೊಡ್ಡದಾಗಿ ನಾವು ಮೈಂಡಲ್ಲಿ ಅನಲೈಸ್ ಮಾಡ್ಕೊಂಡಿದ್ದೀವಿ. ಅದು ನನ್ನ ಮೇಲೆ ಎಗರು ಬಿದ್ದಾಗ what can I do? How to live, how to escape? ಇದು ನನ್ನ ರಾಷ್ಟ್ರೀಯ ಪ್ರಾಣಿ, ಇದು ನನ್ನನ್ನು ತಿನ್ನಲಿ, ಇದನ್ನು ನನ್ನ ನಾನು ಗೌರವಿಸುತ್ತೇನೆ, ಇದನ್ನು ನಾನು ಆರಾಧಿಸುತ್ತೇನೆ ಅಂತ ಯಾವನಾದರೂ ಮುಟ್ಟಾಳ ಹೇಳ್ತಾನೇನ್ರಿ? ಗುದ್ಲಿನೋ ಪದ್ಲಿನೋ ತಗೊಂಡು ಹೊಡಿತಾನೆ, ಕೈಯಲ್ಲಿ ಕುಡ್ಲು ಪಡ್ಲು ಇದ್ದರೆ ಹೋರಾಟ ಮಾಡಿ ಬದುಕಲಿಕ್ಕೆ ಪ್ರಯತ್ನ ಪಡ್ತಾನೆ. ಅದನ್ನು ಬಿಟ್ಬಿಟ್ಟು ನನ್ನ ಕುಟುಂಬ ಹೋದರೂ ಪರವಾಗಿಲ್ಲ, ನನ್ನ ರಾಷ್ಟ್ರೀಯ ಪ್ರಾಣಿ ಉಳ್ಕೊಳ್ಳಪ್ಪ ಅಂತನಾ? ಹಂಗೆ ಉದಾಹರಣೆಗೆ ಹೇಳಿದ್ದು, ಅದು ಯಾರೇ ಆಗಿರಲಿ, ತನ್ನ ರಾಷ್ಟ್ರ, ತನ್ನ ನಾಡು, ತನ್ನ ಹೊಲ ಗದ್ದೆ ಇದು ಬೈ ಬೇಸಿಕ್ ಒಂದು ಹಳ್ಳಿಯಿಂದ ಕಮೆನ್ಸ್ ಆಗ್ತಕ್ಕಂಥ ಒಂದು ಲಾಜಿಕ್ ಇದು. ಯಾರೇ ಆದರೂ ತನ್ನ ಪಕ್ಕದ ರಸ್ತೆಯನ್ನು ಒಂದು ಮೊಳ ಯಾರಾದರೂ ಆಕ್ಯುಪೈ ಮಾಡಿಕೊಂಡ್ರೆ ಬಿಡ್ತಾರಾ? ಕೋರ್ಟು ಕಚೇರಿ ಅಂತ ಓಡಾಡ್ತಾರೆ. ಅಂಥದ್ರಲ್ಲಿ ಇವರು ನುಗ್ಗಿ ನುಗ್ಗಿ ಹೊಡಿತೀವಿ, ಭಾರತೀಯರನ್ನು ಕೊಲ್ಲುತ್ತೇವೆ, ಹಿಂದೂಗಳನ್ನು ಸರ್ವನಾಶ ಮಾಡುತ್ತೇವೆ, ನರಮೇಧ ಮಾಡುತ್ತೇವೆ. ಅದು ಹೆಂಗಾದರೂ ಹಾಳಾಗೋಗ್ಲಿ ರೀ, ಲುಚ್ಚ ಮಾತುಗಳನ್ನ ಆಡ್ಕೊಂಡು ಸಾಯ್ಲಿ ಮುಂಡೆ ಮಕ್ಕಳು. ಈಗ ಪ್ರೆಸೆಂಟ್ ಪಾಕಿಸ್ತಾನಿಯರು ಈ ರೀತಿ ವರ್ತನೆಗಳನ್ನು ತೋರ್ತಾ ಇದ್ದಾರೆ. ನಾಳೆ ಭಾರತೀಯ ಮುಸ್ಲಿಮರು ಇದೇ ರೀತಿ ಕನ್ವರ್ಟ್ ಆದರೆ ಏನು ಮಾಡ್ತೀರಾ? ಹೋಲ್ಸೇಲಾಗ ಭಾರತೀಯ ಮುಸ್ಲಿಮರೆಲ್ಲ ಒಗ್ಗಟ್ಟಿನಿಂದ ಇದೇ ರೀತಿಯ ವರ್ತನೆಗಳನ್ನು ಕಂಟಿನ್ಯೂಟಿ ತಗೊಂಡ್ರೆ ಏನು ಮಾಡ್ತೀರಾ?
ನಾಗೇಶ್ ಅಂತೇಳಿ ಒಬ್ಬ ಸಾರ್ವಜನಿಕರಾಗಿ ನಾವು ಮಾತಾಡೋದಾದಂದರೆ ಒಂದು ಜವಾಬ್ದಾರಿದಂಥ ಒಂದು ರಾಜ್ಯದ ಒಂದು ರಾಷ್ಟ್ರದ ಒಂದು ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು ಈ ಹೇಳಿಕೆ ಅಂದರೆ ಒಂದು ಯುದ್ಧ, ದೇಶದ ಯುದ್ಧ ಬೇಡ, ಪಾಕಿಸ್ತಾನದ ವಿರುದ್ಧವಾಗಿ ಯುದ್ಧ ಬೇಡ ಅಂತೇಳಿ ಹೇಳಿಕೆ ಕೊಡುವಂಥದ್ದು ಒಂದು ನೈತಿಕ ಅಂಧಪಥವನ್ನು ಅಂಧಪಥವನ್ನು ಮಾಡುವಂಥದ್ದು, ದೇಶದ ನೈತಿಕತೆಯನ್ನು ಮತ್ತು ಸೈನಿಕರ ನೈತಿಕತೆಯನ್ನು ಕುಂದಿಸುವಂಥ ಹೇಳಿಕೆ ಅಂತ ಹೇಳಿ ಅವ್ರು ಹೇಳಿರೋದು ತಪ್ಪು ಅಂತೇಳಿ ನಾನು ಹೇಳಕ್ಕೆ ಬಯಸ್ತೇನೆ.
ಈಗ ನಿಮ್ಮ ಪ್ರಕಾರ ಯುದ್ಧ ಆಗಬೇಕು ಅಂತೀರಾ?
ಯುದ್ಧ ಬೇಡ, ಆದರೆ ಕೆಲವೊಂದು ವಿಚಾರವನ್ನು ಒಂದು ಒಂದು ಕೇಂದ್ರ ಸರ್ಕಾರ ನಿರ್ಧಾರಗಳು ತಗೊಂಡಾಗ ಸಪೋರ್ಟಿವ್ ಆಗಿ ಮಾಡಬೇಕು ಅಂತೇಳಿ ನಾನು ಹೇಳ್ತೀನಿ.
ಈಗ ಸಿದ್ದರಾಮಯ್ಯ ಹೇಳಿದ್ದಾರೆ ಇಪ್ಪತ್ತಾರು ಜನ ಸತ್ತಿದ್ರೆ ಅವ್ರೇನು ವಾಪಸ್ ಬರ್ತಾರಾ ಅಂತ, ಅದ್ರ ಬಗ್ಗೆ?
ಅದು ಪ್ರತಿಯೊಬ್ಬರದ್ದು ಸತ್ತ ಮೇಲೆ ಯಾರೂ ಬರಲ್ಲ, ಆದರೆ ಅದಕ್ಕೆ ಆದಂಥ ಒಂದು ವ್ಯಕ್ತಿ ಒಂದು ದೇಶ ಅಂತ ಹೋದಾಗ ಬೆಲೆ ಕೊಡಲೇಬೇಕಲ್ಲ. ಒಬ್ಬ ರಾಷ್ಟ್ರ ಒಬ್ಬ ರಾಜ್ಯ ರಾಷ್ಟ್ರದ ಒಬ್ಬ ವ್ಯಕ್ತಿ ಬಗ್ಗೆ ಬೇರೆ ಇದ್ದು ಉಗ್ರ ಮಾಡಿ ಕೊಲೆ ಮಾಡಿದಾಗ ಒಂದು ಬೇಕೇ ಬೇಕಲ್ಲ. ಒಂದು ದೇಶದ ವ್ಯಕ್ತಿ ಅಂದಮೇಲೆ ಅದನ್ನು ಕೇವಲವಾಗಿ ಮಾತಾಡುವಂಥದ್ದು ಅದು ಸಾಮಾನ್ಯ ವ್ಯಕ್ತಿ ಅಂತ ನಾನು ಹೇಳ್ತೀನಿ. ಯಾವುದೇ ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಒಂದು ದೇಶದ ವ್ಯಕ್ತಿ ಅಲ್ವಾ.
ಕೇಳಿದ್ರಲ್ಲ ಸ್ನೇಹಿತರೆ, ಯುದ್ಧ ಬೇಡ ಅನ್ನೋದು ಓಕೆ, ಶಾಂತಿ ಕಾಪಾಡಬೇಕು ಅನ್ನೋದು ಓಕೆ, ಆದರೆ ದುಷ್ಟರನ್ನು ದುಷ್ಟ ಸಂಹಾರ ಮಾಡಬೇಕು ಅಂತಂದರೆ ನಾವು ಉಗ್ರ ರೂಪ ತಾಳಲೇಬೇಕಾಗತ್ತೆ. ಕೇವಲ ಪ್ರೀತಿಯಿಂದ ಈಗ ಆ ಕಡೆ ಬಾಂಬ್ ಹಾಕ್ತಿರ್ಬೇಕಾದಂಥ ಸಂದರ್ಭದಲ್ಲಿ ನಾವು ಕೈ ಕಟ್ಕೊಂಡು ಕೂರೋಕ್ಕಾಗಲ್ಲ. ಒಬ್ಬರು ಗೆಳೆಯರು ಹೇಳಿದ್ರು, ಗಂಗಾಧರ್ ಅಂತೇಳಿ, ಹುಲಿ ನಮ್ಮ ರಾಜ್ಯದ ನಮ್ಮ ದೇಶದ ರಾಷ್ಟ್ರೀಯ ಪ್ರಾಣಿ, ಹಾಗಂತ ಹುಲಿ ಬಂದಾಗ ನಾವು ರಕ್ಷಣೆ ಮಾಡ್ಕೊಳ್ಳದೆ ಸುಮ್ಮನೆ ಕೂತ್ಕೊಂಡು ನಮ್ಮ ರಾಷ್ಟ್ರ ಭಕ್ತಿನ ಮೆರೆಯೋಕ್ಕಾಗೋದಿಲ್ಲ. ಈ ಒಂದು ಕೆಲಸವನ್ನು ಸಿದ್ದರಾಮಯ್ಯನವರಾಗಲಿ, ರಾಜ್ಯದ ಈಗೇನು ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ ಖರ್ಗೆ ಅವರಾಗಲಿ, ರಾಹುಲ್ ಗಾಂಧಿಯವರಾಗಲಿ, ಯಾರೂ ಮಾಡೋಕ್ಕಾಗಲ್ಲ. ಎಲ್ಲರೂ ತಮ್ಮ ಆತ್ಮರಕ್ಷಣೆ ಮಾಡಿಕೊಳ್ಳೇಬೇಕು. ಅದಕ್ಕಾಗಿ ಎದುರಾಳಿಗಳನ್ನ ನಾವು ಎದುರಿಸಲೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೈಗೊಳ್ಳುವಂಥ ಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಕೈ ಜೋಡಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತೀನಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ತಕ್ಷಣ ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಶೇಷ ಕಾರ್ಯಕ್ರಮಗಳಿಗೆ ಸಹಕರಿಸಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.